Hi friends, welcome to all. ಎಲ್ಲರೂ ಇವತ್ತು ರವೆ ಉಂಡೆ ಆ್ಯಕ್ಚುಲಿ ವಾಯ್ಸು ಕಟ್ಟಾಗ್ತಿತ್ತು. ಚೆನ್ನಾಗಿ ರವೆನ ಹುರ್ಕೋಬೇಕು. ತುಪ್ಪ ಹಾಕಿ ಗೋಲ್ಡನ್ ಬ್ರೌನ್ ಬರೋವರೆಗೂ, ಸ್ಮೆಲ್ ಹಸಿ ಸ್ಮೆಲ್ ಹೋಗೋವರೆಗೂ ರವೆನ ಚೆನ್ನಾಗಿ ಹುರಿಬೇಕು. ತುಪ್ಪ ಹಾಕಿ ರವೆ ಹುರಿದಾದ್ಮೇಲೆ ಸ್ವಲ್ಪ ಕೊಬ್ಬರಿನ ಏನು ಎಷ್ಟು ಬೇಕು ಅಂತ ತೊಗೊಂಡಿರ್ತೀವಲ್ಲ, ಆ ಕೊಬ್ಬರಿನೂ ಸಹ ರವೆ ಜೊತೆ ಹಾಕಿ ಸ್ವಲ್ಪ ಬಾಡಿಸ್ಕೊಬೇಕು. ಬಾಡಿಸ್ಕೊಂಡಾದಮೇಲೆ ಅದನ್ನು ಚೆನ್ನಾಗಿ ಎತ್ತಿಡಬೇಕು. ನಂತರ ಅದಕ್ಕೆ ನಾವು ಅಳತೆ ಮೇಲೆ ಸಕ್ಕರೆ ಹಾಕ್ಕೊತಿದ್ದೀವಿ. ಎರಡು ಕಪ್ ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಹಾಕ್ಕೊಬೇಕು. ಪೌಡ್ರ್ ಆದಮೇಲೆ ಸಕ್ಕರೆ ಹಾಕ್ಕೊಂಡ್ರೆ ಏನದು ಚೆನ್ನಾಗಿ ತಿನ್ಬೋದು. ಇಲ್ಲ ಅಂದರೆ ಅದು ಕರ ಕರ ಅಂತ ಸಕ್ಕರೆ ಅಲ್ಲಲ್ಲಿಗೆ ಸಿಗೋ ಥರ ಅನಿಸುತ್ತೆ. ಸೊ ನಾವು ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿ ಸಿಕ್ಕುತ್ತೆ. ಸೊ ಹಾಲೆಲ್ಲ ಕಾಯಿಸ್ಕೊತಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ರವೆ ಉಂಡೆಗೆ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಹಾಕಿದೆ. ಸೊ ಸ್ವಲ್ಪ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಇದಕ್ಕೆ ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಎಲ್ಲ ಹಾಕ್ಕೊಂಡ್ರೆ ಹಾಲನ್ನ ಚೆನ್ನಾಗಿ ಕಾಯಿಸ್ಬೇಕು. ನೀರು ಇದಿಲ್ಲ ಹಾಲಿಗೆ, ಗಟ್ಟಿ ಹಾಲನ್ನೇ ತಗೊಂಡು ಹಾಕ್ತಿರೋದು. ಇವಾಗ ಹಾಲು ಹಾಕಿದ ತಕ್ಷಣ ಅದು ಸ್ವಲ್ಪ ಸ್ವಲ್ಪನೇ ಸಿಕ್ಕುತ್ತೆ. ಇವಾಗ ಅದನ್ನು ಚೆನ್ನಾಗಿ ಒಂದು ರೌಂಡ್ ಶೇಪ್ ಕೊಟ್ಟರೆ ರವೆ ಉಂಡೆ ರೆಡಿ ಆಗುತ್ತೆ. ಅದು ಟೇಸ್ಟಿ, ಆ್ಯಕ್ಚುಲಿ ರವೆ ಉಂಡೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ರವೆ ಉಂಡೆ ರೆಡಿ.